ನನ್ನ ಆರಾಧ್ಯ ದೈವ ಆದಿಶಕ್ತಿ ದ್ರೌಪದಿ ತಾಯಿಯ ಒಂದು ಪ್ರೇರಣೆಯಿಂದ ಆ ಕರಗ ದೇವರ ಉತ್ಸವ ಮಾಡಿಕೊಂಡೆ. ಆ ಪೂಜಾರಿಗಳನ್ನೆಲ್ಲ ಒಂದು ಗೌರವಿಸ್ಬೇಕು ಅನ್ನೋದು ಸಕ್ರಿಫೈಸ್ ಮಾಡಿರ್ತಾರೆ, ಆಮೇಲೆ ವೃತ್ತ ಮಾಡಿರ್ತಾರೆ. ಜನಾಂಗದ ಮಹಿಳೆಯರದೇ ಒಂದು ಸಮಾವೇಶ ಯಾಕೆ ಮಾಡಬಾರ್ದು ಅಂತ ಹೇಳಿ 400 ಜನ double graduates, doctors, PhD holders ಎಲ್ಲ ಬಂದು ಇದು ತುಂಬ ಸಕ್ಸಸ್ ಆಗಿದೆ. ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಂಡು ಅನ್ಯತಾ ಭಾವಿಸದೆ ನಮ್ಮ ಜನಾಂಗ ಶ್ಲಾಘನೆ ತುಂಬ ಶೋಷಣೆಗೆ ಒಳಪಟ್ಟಿರೋ ಜನಾಂಗ. ಮೂಲತಃ ಬೆಂಗಳೂರವರಾದ್ರೇನು ನಾವು ತುಂಬ ನಮ್ಮ ಜನಾಂಗ ಕೊಟ್ಟಿದೆಯೇ ಹೊರತು ಸರ್ಕಾರಕ್ಕೆ ನಾವೇನು ವಾಪಸ್ ಪಡ್ಕೊಂಡಿಲ್ಲ. ಸರ್ಕಾರಕ್ಕೆ ಒಂದು ಹೇಳಿ ತುಂಬ ಒಳ್ಳೆಯ ಅಂತ ರಾಜಕೀಯ ವ್ಯಕ್ತಿಗಳಿದ್ದಾರೆ, ಹೆಸರು ಹೇಳಿದ್ರೆ ಒಂದು ಲಿಸ್ಟೇ ಇದೆ. ದಯವಿಟ್ಟು ಅವ್ರಿಗೆ ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಈ ನಿಮ್ಮ ಮೆಸೇಜಿಂದ ಒಂದು 2-3 MLC ಮಾಡಿ, ಒಂದು ಮಿನಿಸ್ಟ್ರ್ ಮಾಡಿ, ಒಂದು 4-5 ಜನಕ್ಕಾದರೂ ಒಂದು ನಿಗಮ ಮಂಡಳಿಯ ಅಧ್ಯಕ್ಷತೆ ಕೊಡಬೇಕಾಗಿ ನಾನು ಕಳಕಳಿಯ ಮನವಿ ಮಾಡ್ತೀನಿ ನಿಮ್ಮೆಲ್ಲರಿಗೂ. ಧನ್ಯವಾದಗಳು.
ಕೆಎನ್ ಫೌಂಡೇಶನ್ ಕಳೆದ ಸಮಾಜ ಸೇವೆ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಪ್ರತಿಭಾ ಪುರಸ್ಕಾರ ಅನ್ನೋ ಹೆಸರಲ್ಲಿ ಸುಮಾರು 20,000ಕ್ಕೂ ಹೆಚ್ಚು ಜನ ಬಡ ವಿದ್ಯಾರ್ಥಿಗಳನ್ನ ನಾವು ಪುರಸ್ಕರಿಸಿದ್ರಿ. ಅವರು ಮುಂದೆ ಒಳ್ಳೆ ಎಜುಕೇಶನ್ ಅನ್ನ ಪಡ್ಕೊಳ್ಳಿ, ಮೆರಿಟೋರಿಯಸ್ ಆಗ್ಲಿ, ಒಳ್ಳೊಳ್ಳೆ ಹುದ್ದೆಗಳಿಗೆ ಅವರು ಸೇರ್ಕೊಳ್ಳಿ ಅಂತ ಹೇಳಿ. ಆಮೇಲೆ ನಿರ್ಗತಿಕ ಬಡ ಹೆಣ್ಣು ಮಕ್ಕಳಿಗೆ ಸೀಮಂತೋನ್ನಯನ ಅಂತ ಹೇಳಿ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ಪ್ರತಿ ವರ್ಷವೂ ಕನಿಷ್ಠ 100ರಿಂದ 200 ಜನ ಬಡ ಹೆಣ್ಣು ಮಕ್ಕಳಿಗೆ ನಾವು ಸೀಮಂತ ಕಾರ್ಯಕ್ರಮವನ್ನ ಮಾಡ್ತೀರಿ. ಹಾಗೆ ಬಹಳ ವಿಶೇಷವಾಗಿ ಸಾಧಕರ ದಿನಾಚರಣೆ ಅಂತ ಹೇಳಿ ನಾವು ಆಚರಿಸ್ತೀರಿ. ಇದರಲ್ಲಿ ವಿಕಲಚೇತನರು ಯಾವುದೇ ರೀತಿ ಅವರಲ್ಲಿ ನ್ಯೂನ್ಯತೆ ಇದ್ರೂ ಕೂಡ ಅದನ್ನೆಲ್ಲ ಮೆಟ್ಟಿ ನಿಂತು ನಾವು ಸಾಧಿಸ್ಬೋದು ಅಂತ ಹೇಳಿ ಸಾಧಿಸಿದವ್ರನ್ನ ಬೇರೆ ಅಂಗ ಮಕ್ಕಳಿಗೆ ನಾವು ಅದನ್ನ ಸ್ಫೂರ್ತಿದಾಯಕವಾಗಿ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ತೋರಿಸ್ತೀರಿ. ಈ ರೀತಿ ಹಲವಾರು ವರ್ಷಗಳಿಂದ ಏನ್ ನಡ್ಕೊಂಡ್ ಬರ್ತಾ ಇದೆ. ದೇವರ ಆಶೀರ್ವಾದದಿಂದ, ನಮ್ಮ ಜನಾಂಗದ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮವು ಹೀಗೆ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಮ್ಮ ರಾಜ್ ಕೃಷ್ಣಮೂರ್ತಿ ಅಣ್ಣವರಿಗೆ ನಾವು ಅಭಿನಂದನೆ ತಿಳಿಸ್ಕೊಡ್ತೀವಿ.
ವಹ್ನಿಕುಲ ಕ್ಷತ್ರಿಯ ಸಮಾಜದ ಒಂದು ವಿಶೇಷವಾದ ದಿನ. ಮಹಿಳೆಯರನ್ನ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಸಮಾವೇಶಗೊಳಿಸಿ ಕರಗದ ಪೂಜಾರಿಗಳ ಪತ್ನಿಯರು, ಕರಗದ ಪೂಜಾರಿಗಳು ಕರಗವನ್ನು ಹೊತ್ತು ಅಧೀಮ ಶಕ್ತಿ ಆದಿಶಕ್ತಿ ದ್ರೌಪದಿ ಮಾತೆಯನ್ನ ಹೊತ್ತು ಲೋಕ ಕಲ್ಯಾಣಾರ್ಥವಾಗಿ ಊರೂರುಗಳಲ್ಲಿ ಸುತ್ತತಕ್ಕಂಥ ಕರಗ ಶಕ್ತಿಯನ್ನು ಹೊತ್ತು ಕೊಂಡಾಡ್ತಕ್ಕಂಥ, ಕುಣಿದಾಡ್ತಕ್ಕಂಥ, ನಲಿದಾಡ್ತಕ್ಕಂಥ ಜನರಿಗೆ ಆಶೀರ್ವಚನ ನೀಡ್ತಕ್ಕಂಥ ಸರ್ವ ಸಂಘ ಪರಿತ್ಯಾಗಿಯಾಗಿ ಈಗ ಮುಗಿದು ಮಾರನೇ ದಿನ ಆ ಮಕ್ಕಳಿಗೆ ಮತ್ತೆ ಪುನರ್ವಿವಾಹ ಮಾಡ್ತೀವಿ ಆ ಹೆಣ್ಮಕ್ಳಿಗೆ. ಇಂಥ ಒಂದು ವಿಶಿಷ್ಟ ವಿಶೇಷ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇರ್ತಕ್ಕಂಥ ನಮ್ಮ ವಹ್ನಿಕುಲ ಕ್ಷತ್ರಿಯ ಸಮಾಜದ ಹೆಣ್ಣು ಮಕ್ಕಳನ್ನ ನಾವಿವತ್ತು ಸನ್ಮಾನಿಸಿದ್ದೀವಿ ಅಂತಂದ್ರೆ ಆ ತಾಯಂದಿರು ಜನ್ಮ ಕೊಟ್ಟಿದ್ದಕ್ಕೆ ಸಾರ್ಥ ಆಗುತ್ತೆ. ಅವರನ್ನ ಸನ್ಮಾನಿಸಿದಂತ ನಮ್ಮ ಕೆಎನ್ ಫೌಂಡೇಶನ್ ಮತ್ತು ನಾವೆಲ್ಲರೂ ಸೇರ್ಕೊಂಡು ಏನ್ ಮಾಡಿದ್ದೀವಿ, ನಮಗೆ ಒಂದು ಹೆಮ್ಮೆ ಆಗುತ್ತೆ. ನಾವು ನಮ್ಮ ಜನ್ಮದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಅವರ ತ್ಯಾಗ ಜೀವನವನ್ನ ನಾವು ಗುರುತಿಸಿ ಅವರಿಗೆ ನಾವು ಗೌರವ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ನಾವು ತಿಳ್ಕೊಂಡಿದ್ದೀವಿ. ಸಾಧಕರನ್ನ ನಾವು ಬೆಂಬಲಿಸಿದ್ದೀವಿ, ಗೌರವಿಸಿದ್ದೀವಿ, ಸತ್ಕರಿಸಿದ್ದೀವಿ. ಬೆಂಗಳೂರಿನ ಹೆಸರಿನ ಮೂಲ ಏನು ಗೊತ್ತಾ? ಪೊಂಗಲೂರು, ಪೊಂಗಲೂರು, ಪೊಂಗಲೂರು ಅಂತ ಬಂದಿದ್ದೆ ಬೆಂಗಳೂರಾಗಿ. ಮೂಲ ನಿವಾಸಿಗಳು ಇಲ್ಲಿನ ದೇವಸ್ಥಾನದ 850 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ದಾಖಲೆ ಇದೆ. ಇಂಥ ಹಿನ್ನೆಲೆ ಇರ್ತಕ್ಕಂಥ ನಮ್ಮ ಜನಾಂಗಕ್ಕೆ ಎಲ್ಲ ಎರಡರಲ್ಲಿ ಇರ್ತಕ್ಕಂಥ ನಮ್ಮ ಜನಾಂಗವನ್ನು ಪ್ರವರ 1ಕ್ಕೆ ನಮ್ಮನ್ನು ಸೇರಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಇವತ್ತು ಹಿರಿಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರ ಮುಖಾಂತರ ಸಂದೇಶವನ್ನು ಕೊಟ್ಟಿದ್ದೀವಿ, ಬೇಡಿಕೆಯನ್ನು ಸಲ್ಲಿಸಿದ್ದೀವಿ. ನಮ್ಮ ಹಕ್ಕನ್ನು ದಯವಿಟ್ಟು ನೀವು ಕಿತ್ತಿನ್ಬೇಡಿ, ನಮ್ಮ ಹಕ್ಕನ್ನು ನಮಗೆ ಕೊಟ್ಬಿಡಿ. ಸಮಾಜ ನಿರ್ಮಾಣದಲ್ಲಿ ಬದುಕೋದಕ್ಕೆ ನಮ್ಮನ್ನು ಬಿಡಿ, ನಮ್ಮ ಹಕ್ಕನ್ನು ದಯವಿಟ್ಟು ಬೇರೆ ಸಮಾಜದವ್ರು ಕಿತ್ಕೊಂಡು ತಿನ್ಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಇವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ವಹ್ನಿಕುಲ ಕ್ಷತ್ರಿಯ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಹಲವಾರು ಅಚೀವ್ಮೆಂಟ್ಸ್ ಮಾಡಿರ್ತಾರೆ ನಮ್ಮ ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರು. ಅವರಿಗೆ ನಾವು ಒಂದು ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮಲ್ಲಿರುವ ಮಕ್ಕಳು ಅವರ ಏನೇನು ಟ್ಯಾಲೆಂಟ್ಸ್ ಇದೆ ಅದನ್ನ ಪೋರ್ಟ್ರೇ ಮಾಡೋದಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಅವರೆಲ್ರಿಗೂ ಇಲ್ಲೊಂದು ಅವಕಾಶ ಕೊಟ್ಟು ಇದನ್ನ ನಾವು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಸೊ
ಸಮಾವೇಶ, ಸಾಂಸ್ಕೃತಿಕ ಸಮಾವೇಶ.
ಸಮಾವೇಶ ಅಂತ ಮಾಡ್ಬೋದು. ಸಾಂಸ್ಕೃತಿಕ.
वदनं मधुरं नयनं मधुरं हसितं मधुरं।